ತಾರಾ ಓ ತಾರಾ, ತಾರಾ ಬಾತಾರ, ನಾ ಇಲ್ಲೇ ಇರುವೆ, ಜೊತೆಯಲ್ಲೇ ಬರುವೆ, ನಿನ್ನ ನೋಡಲೆಂದೇ ನಾನು ಕಾದು ಕಾದು ಸೋತು ಹೋದೆ, ಏಕೆ ನಿಧಾನಿಸಿ ಬಂದೆ ರಾಜ ಓ ರಾಜ, ರಾಜ ಓ ರಾಜ. ಹಾದಿಲಿ ಮುಳ್ಳು ಹೌದಾ, ಎಲ್ಲೆಲ್ಲೂ ಕಲ್ಲು ಅಯ್ಯೋಯ್ಯೋ, ಒಂಟಿ ಹೆಣ್ಣು ತಾನೇ ನಾನು ಓಡಿ ಓಡಿ ಬಂದೆನಲ್ಲ, ಎಲ್ಲೂ ನಾನಿಲ್ಲಲಿ ಇಲ್ಲ, ಅಯ್ಯೋ ಪಾಪ, ಎಲ್ಲೂ ನಾನಿಲ್ಲಲಿ ಇಲ್ಲ. ಏತಕ್ಕೆ ಹೀಗೆ ಎದರಿಕೆ ಮೊಗದಿ ಹೇಳೆ ಚಿನ್ನ. ಯಾಕಮ್ಮ ಎದುರ್ಕೋತೀಯ ಹೇಳು. ಏತಕ್ಕೆ ಹೀಗೆ ಎದರಿಕೆ ಮೊಗದಿ ಹೇಳೆ ಚಿನ್ನ, ನೀನೇ ಬಲ್ಲೆ ಸುಮ್ಮನೆ ಏಕೆ ಕಾಡುವೆ ನನ್ನ, ನಾರಾಜನಾದ ಮೇಲೆ ಇದೇ ನನ್ನ ರಾಜ್ಯ, ನಾರಾಜನಾದ ಮೇಲೆ ಇದೇ ನನ್ನ ರಾಜ್ಯ. ರಾಜ ಎಲ್ಲೋ ಅಲ್ಲಿ ತಾನೇ ಎಂದು ಹಿಂದೆ ಮುಂದೆ ಸೇವಕರಿರಲೇಬೇಕು, ನಾನಿರಲು ಭಯವೇಕೆ ಇಲ್ವಲ್ಲ, ನಾನಿರಲು ಭಯವೇಕೆ. ನಿನ್ನನೆ ನಂಬಿ ಬಂದೆನು ಇಂದು ಕೇಳೋ ಜಾಣ. ನನಗೆ ಗೊತ್ತು ಮರಿ ನೀನು ಬಂದೇ ಬರ್ತೀಯ ಅಂತ. ನಿನ್ನನೆ ನಂಬಿ ಬಂದೆನು ಇಂದು ಕೇಳೋ ಜಾಣ, ನಂಬಿದ ಹೆಣ್ಣೆ ಎಂದಿಗೂ ನೀನೇ ನನ್ನ ಪ್ರಾಣ. ನಮ್ಮೂರು ಬಲು ದೂರ ಗೊತ್ತೇ ಕುಮಾರ, ಓಹೋ ನಮ್ಮೂರು ಬಲು ದೂರ ಗೊತ್ತೇ ಕುಮಾರ, ಇನ್ನು ನಾವು ಅಲ್ಲಿ ಇಲ್ಲಿ ಸುತ್ತಿ ಕಾಲ ಕಳೆಯೋದೇಕೆ ಹೇಳೋ ರಾಜ, ಸೇವಕರು ಬರಬೇಕೆ, ಬೇಡ ಬೇಡ, ಸೇವಕರು ಬರಬೇಕೆ. ತಾರಾ ಓ ತಾರಾ, ರಾಜ ಓ ರಾಜ, ನಾವು ಇಲ್ಲೇ ಇರುವೆ, ಜೊತೆಯಲ್ಲೇ ಬರುವೆ, ನಿನ್ನ ನೋಡಲೆಂದೇ ನಾನು ಕಾದು ಕಾದು ಸೋತು ಹೋದೆ, ಏಕೆ ನಿಧಾನಿಸಿ ಬಂದೆ ಹೇಳಿದ್ದೀನಲ್ಲ, ಏಕೆ ನಿಧಾನಿಸಿ ಬಂದೆ. ಆಹಾ ಲಾಲ ಲ ಲಾಲ ಲ ಲಾಲ.
ಲಾ ಲ ಲ ಲಾ ಲ ಲ ಲಾ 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 ಲ ಲ ಲಾ ಲ ಲ ಲಾ ಲಾ.